ಹಾಯ್, ಹಲೋ, ನಮಸ್ಕಾರ. ಇವತ್ತೇ ಬಂಗಡ ತವಾ ಫ್ರೈ ಮಾಡೋದು ಹೇಗಂತ ನೋಡೋಣ. ಮೊದಲು ಬಂಗಡೆಯನ್ನು ಕಟ್ ಮಾಡಿ ಕ್ಲೀನ್ ಮಾಡಿಕೊಳ್ಳೋಣ. ಕಟ್ಟಾದಂತಹ ಬಂಗಡೆಗೆ ಕ್ರ್ಯಾಕ್ಗಳನ್ನು ಹಾಕಿ, ಕ್ರ್ಯಾಕ್ ಆದಂಥ ಬಂಗಡೆಯನ್ನು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಉಪ್ಪು ಮತ್ತು ಅರಿಶಿನ ಪೌಡರನ್ನು ಹಾಕಿ ಅರ್ಧ ಗಂಟೆಗಳ ಕಾಲ ಹಾಗೆಯೇ ಇಟ್ಟುಕೊಳ್ಳೋಣ. ಅರ್ಧ ಗಂಟೆಗಳ ಕಾಲ ಆದ ನಂತರ ಇಲ್ಲಿ ನಾನು ಮಸಾಲೆಗೆ ಮೂರೇ ಮೂರು ಪದಾರ್ಥಗಳನ್ನು ಬಳಸಿ ಮಸಾಲೆ ಮಾಡಿಕೊಳ್ಳುತ್ತಿದ್ದೇನೆ. ಬ್ಯಾಡಗಿ ಮೆಣಸು, ಒಂದು ಗಡ್ಡೆ ಬೆಳ್ಳುಳ್ಳಿ, ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ. ನೆನೆಸಿಟ್ಟಂತಹ ನೀರನ್ನು ಹಾಕಿ ರುಬ್ಬಿಕೊಳ್ಳಿ. ರುಬ್ಬಿದ ಮಸಾಲೆಯನ್ನು ಬಂಗಡೆಗೆ ಸೇರಿಸಿ ಚೆನ್ನಾಗಿ ಕಲಸಿ 10 ನಿಮಿಷಗಳ ಕಾಲ ಹಾಗೆಯೇ ಬಿಡಿ. 10 ನಿಮಿಷಗಳ ಕಾಲ ಆದ ನಂತರ ಒಂದು ಕಾವಲಿಯನ್ನು ಇಟ್ಟು, ಕಾವಲಿ ಬಿಸಿಯಾದ ನಂತರ ರವೆಯನ್ನು ತೆಗೆದುಕೊಂಡು ಒಂದೊಂದೇ ಬಂಗಡೆಯನ್ನು ರವೆಯಲ್ಲಿ ಮುಳುಗಿಸಿ ಕಾವಲಿ ಮೇಲೆ ಇಡುತ್ತಾ ಬನ್ನಿ. ಅದಕ್ಕೆ ಎಣ್ಣೆಯನ್ನು ಹಾಕಿ ಒಂದು 15 ನಿಮಿಷಗಳ ಕಾಲ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಳಿ. ಇದಾದ ನಂತರ ರುಚಿ ರುಚಿಯಾದ ಬಂಗಡಾ ಫ್ರೈ ಸವಿಯಲು ಸಿದ್ಧ.